ಮೊದಲಿಗೆ ಅಜ್ಜ ಕೊರಗಜ್ಜ ಪಾದಕ್ಕೆ ನಮಸ್ತ ಎರಡ್ ಸಾವಿರದ ಹದಿನಾರು ಜಗದೀಶ್ ಜಗದೀಶ್ಗೆ ತುಂಬಾ ಮನಸ್ಸಲ್ಲಿ ಕೊರಗಜ್ಜ ಬಗ್ಗೆ ಒಂದು ಚಿತ್ರ ಮಾಡಬೇಕು ಅಂತ ಬಹಳ ಆಸೆ ಇತ್ತು ಅಂತ ಅವ್ರದ್ದು ಪ್ರೊಡಕ್ಷನ್ನು ಕೊರಗಜ್ಜ ಪ್ರೊಡಕ್ಷನ್ಸ್ ಕೆ ಪಿ ಅಂತಾನೆ ಮಾಡಿ ಒಂದು ಸ್ಟಾರ್ಟ್ ಅಂತ ಮಾಡಿದ್ವಿ ಆದ್ರೆ ಅದೇನೋ ಗೊತ್ತಿಲ್ಲ ಕಾರಣಾಂತರಗಳಿಂದ ಮುಂದ್ ಮುಂದೆ ಹೋಗ್ತಾನೆ ಇರಲಿಲ್ಲ ಅದು ಸಾಕ್ತಾನೆ ಇರಲಿಲ್ಲ ಆಗ ನಾನು ನಮ್ಮ ಇದರಲ್ಲಿ ಕೆಲವು ಪ್ರಶ್ನೆ ಕೇಳ್ತೀವಲ್ಲ ನಮ್ಮ ಹೇಗೆ ಅಂದ್ಬಿಟ್ಟು ನಾನು ಒಂದು ಪ್ರಶ್ನೆ ಕೇಳಿದಾಗ ಅವ್ರು ಹೇಳಿದ್ರು ಇಲ್ಲ ಇದು ನಿಮ್ಗೆ ಆಗ್ ಬರಲ್ಲ ಇದು ಆ ಬೆಳಕು ನೆರಳಿಗೆ ಇಂದ ದೂರ ಇರೋ ಅಜ್ಜನ್ನ ನೀವು ಹಿಡಿಯಕ್ ಹೋಗ್ತಾ ಇದ್ದೀರಾ ಇದಿಲ್ಲೇ ಬಿಟ್ಬಿಡಿ ಅಂತ ಹೇಳಿದ್ರು ತಕ್ಷಣ ನಾವು ಆ ಕೆಲಸನ ನಿಲ್ಲಿಸಿ ದೇವಸ್ಥಾನಕ್ಕೆ ಹೋಗಿ ತಪ್ಪ ಕಾಣಿಕೆ ಹಾಕಿ ಅಲ್ಲಿ ಜಗದೀಶ್ಗೆ ದೊಡ್ಡ ಸನ್ಮಾನ ಮಾಡಿದ್ರು ನಮ್ಮ ದೇವಸ್ಥಾನದಲ್ಲಿ ಮುಗಿಸ್ಕೊಂಡು ನಾವು ನಮ್ಮ ಈಗ ನನ್ನ ಮನೇಲೂ ಮೂರು ದೈವಗಳಿದೆ ಜಗದೀಶ್ ಮನೇಲಿ ಮೇ ಬಿ ಅದ್ ಏನೋ ಗೊತ್ತಿಲ್ಲ ಆ ಶಕ್ತಿಗಳ ಒಂದು ಇದೋ ಏನೋ ನಮಗೆ ಅದು ಬರಲಿಲ್ಲ ಸುಧೀರ್ ಅವರು ಈ ಚಿತ್ರ ಮಾಡ್ತಾರೆ ಅಂತ ನನಗೆ ಅವರು ಫೋನ್ ಮಾಡಿ ಹೇಳಿದಾಗ ಹುಷಾರಾಗಿ ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಕೇಳ್ಕೊಂಡು ಮಾಡಿ ಕೆಲವು ಅಡೆತಡೆಗಳು ಬರಬಹುದು ಬಟ್ ಅಂತ ಹೇಳಿದ್ರೆ ನಾನು ಆಗಾಗ ಇದ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೆ ಪೇಪರ್ ಓದ್ತಿದ್ದೆ ಕಷ್ಟಗಳು ಅವರು ಎದುರಿಸ್ತಿದ್ದು ಬಟ್ ಇವತ್ತು ಈ ಸ್ಥಾನದಲ್ಲಿ ಬಂದು ಈ ಕ್ಷಣ ನಿಂತಿದ್ದೀವಿ ಅಂದ್ರೆ ಅವರಿಗೆ ಹೊಲ್ದಿದೆ ಅಜ್ಜ ಅವ್ರಿಗೆ ಹೊಲ್ದಿದ್ದಾರೆ ಸೊ ಇವತ್ತು ನಿಜಕ್ಕೂ ಹೇಳ್ತೀನಿ ಆ ಕಷ್ಟ ಎಷ್ಟು ಅಂತ ಹೇಳಿದ್ರೆ ಇಪ್ಪತ್ತೈದು ಸಿನಿಮಾ ಮಾಡಿರೋ ಕಮರ್ಷಿಯಲ್ ಸಿನಿಮಾ ಮಾಡಿರೋ ನಮಗೆ ಒಂದು ಆ ಚಿತ್ರ ಮಾಡಕ್ಕೆ ಆಗ್ಲಿಲ್ಲ ಅಂದಾಗ ನನ್ಗೆ ಅದ್ರದ್ದು ಕಷ್ಟ ಗೊತ್ತಿದೆ ಅದು ಇವ್ರಿಗೆ ಆಮೇಲೆ ನಮ್ಮ ತ್ರಿವಿಕ್ರಮ ಅವರಿಗೆ ಹೊಲ್ದಿದೆ ಸೊ ಇವತ್ತು ಈ ಕ್ಷಣ ಪ್ರಪಂಚ ಆದ್ಯಂತ ಕಾಂತಾರದ ಅಲೆಯಲ್ಲಿ ತೇಲ್ತಾ ಇದೆ ಈ ಶಕ್ತಿಗಳ ಇದರಲ್ಲಿ ಸೊ ಈ ಹೊತ್ತಿನಲ್ಲಿ ಕೊರಗಜ್ಜದ ಮೆರಿಗೆಯನ್ನು ನೋಡಬೇಕು ಅಂತ ನಾನು ಬಹಳ ಕಾತರ ತಿಂದಿದೀನಿ ಆಮೇಲೆ ಇವತ್ತು ನಾನು ಹೇಳ್ತಾ ಇದ್ದೀನಿ ಕೂಡ ಸುಧೀರ್ ಅವರಿಗೆ ಚೇಂಬರ್ ಇಂದ ಟೈಟ್ಲ್ನ ನಮ್ಗೆ ಅಂದ್ರೆ ಅದು ಯಾರ್ದಲ್ಲ ನಿಮ್ದೇ ಟೈಟ್ಲ್ ಅದೇ ಅಜ್ಜಂದು ಯಾರು ಬೇಕೋ ಇಟ್ಕೊಂಡು ಮಾಡ್ಬೋದು ಸೊ ಖಂಡಿತವಾಗಿ ಮಾಡಿ ತುಂಬಾ ಒಳ್ಳೇದಾಗ್ಲಿ ಆ ಸಕ್ಸಸ್ ಅಲ್ಲಿ ನಮಗೂ ಒಂದು ಪಾಲು ಖುಷಿಯಿಂದ ನಮಗೆ ಒಂದು ಆಶೀರ್ವಾದ ಸಿಕ್ಕಿದ್ರೆ ಅರ್ ಸಾಕು